ಪತ್ನಿ ಬಿಡುಗಡೆ. ಸರಸ್ವತಿಗೆ ತನ್ನ ಪತಿಯಿಂದ ಅಗಲಿಕೆಯ ನೋವನ್ನು ಸಹಿಸಲಾಗಲಿಲ್ಲ. ಗಂಡನ ನೆನಪಿಲ್ಲದೆ ಉಸಿರು ಬಿಡಲಾರದೆ ಬದುಕಿದ ಕ್ಷಣವೂ ಅವಳ ಪಾಲಿಗೆ ಹಿಂಸೆಯಾಗಿತ್ತು. ಪತಿಯಿಂದ ಎಲ್ಲ ಶಾಸ್ತ್ರಗಳನ್ನು ಹೇಳಿಕೊಟ್ಟು ಆತ್ಮಹತ್ಯೆ ಮಹಾಪಾಪವೆಂದು ತಿಳಿದಿದ್ದರೂ ವಿರಹವೇದನೆಗಿಂತ ನರಕಯಾತನೆಗೆ ಆದ್ಯತೆ ನೀಡಿ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಳು. ಅವಳ ಪಾಪದ ಗಂಭೀರ ಸ್ವರೂಪದಿಂದಾಗಿ ಅವಳು ಪ್ರೇತಳಾದಳು. ದೆವ್ವವಾಗಿಯೂ ತನ್ನ ಪತಿಯನ್ನು ನೋಡಬೇಕೆನ್ನುವುದು ಅವಳ ಒಂದೇ ಆಸೆಯಾಗಿ ಮಠಕ್ಕೆ ಹೋದಳು. ತನ್ನ ದೈವಿಕ ಗ್ರಹಿಕೆಯಿಂದ rayaru ಸರಸ್ವತಿಯ ಉಪಸ್ಥಿತಿಯನ್ನು ಗ್ರಹಿಸಿದರು. ಅವಳು ಮಾನವ ಕಣ್ಣುಗಳಿಗೆ ಗೋಚರಿಸದ ಪ್ರೇತವಾಗಿದ್ದರೂ ಸಹ ಅವನ ಹೃದಯವು ಕರುಣೆಯಿಂದ ತುಂಬಿತ್ತು. ಅವನು ತನ್ನ ಕಮಂಡಲದ ನೀರನ್ನು ಅವಳ ಮೇಲೆ ಎರಚಿದನು. ಅವನ ತಪಸ್ಸಿನ ಶಕ್ತಿಯು ಅವಳ ಪ್ರಾರಬ್ಧ ಕರ್ಮವು ಕೊನೆಗೊಂಡಿತು ಮತ್ತು ಅವಳು ಮೋಕ್ಷ ಅಥವಾ ಜನನ ಮತ್ತು ಮರಣಗಳ ಚಕ್ರದಿಂದ ವಿಮೋಚನೆಗೆ ಅರ್ಹಳಾದಳು. ಇದು ಉದಾತ್ತ ಆತ್ಮಕ್ಕೆ ಸಮರ್ಪಿತ ಮತ್ತು ನಿಸ್ವಾರ್ಥ ಸೇವೆಗಾಗಿ ಆಕೆಯ ಪ್ರತಿಫಲವಾಗಿದೆ. ಇಂದಿಗೂ ಸಹ ಸಾಂಪ್ರದಾಯಿಕ ಮನೆಗಳಲ್ಲಿ ಯೋಗ್ಯವಾದ ಸಂಪ್ರದಾಯವನ್ನು ಆಚರಿಸಲಾಗುತ್ತದೆ, ಅಂದರೆ ಮಂಗಳಕರ ಸಮಾರಂಭಗಳಲ್ಲಿ ವಿವಾಹಿತ ಮಹಿಳೆಯರಿಗೆ ವಿಶೇಷವಾಗಿ ಗೌರವಿಸಲಾಗುತ್ತದೆ. ಇದು ಮೂಲಭೂತವಾಗಿ ಸರಸ್ವತಿಯ ಸ್ಮರಣೆ ಮತ್ತು ಅವರ ಮಹಾನ್ ತ್ಯಾಗವನ್ನು ಗೌರವಿಸಲು. ಹನ್ನೊಂದು. ಶ್ರೀ ರಾಯರ ದಿನಚರಿ. ಕುಂಭಕೋಣಂನಲ್ಲಿರುವಾಗ rayaru ಶಾಸ್ತ್ರಗಳು ನಿರ್ದಿಷ್ಟಪಡಿಸಿದ ಮತ್ತು ಆಚಾರ್ಯ ಮಧ್ವರು ತಮ್ಮ ಸದಾಚಾರ ಸ್ಮೃತಿಯಲ್ಲಿ ವಿವರಿಸಿರುವಂತೆ ಒಂದು ನಿಗದಿತ ದಿನಚರಿಯನ್ನು ಅನುಸರಿಸಿದರು. ಅವರು ಬ್ರಾಹ್ಮಿ ಮುಹೂರ್ತದಲ್ಲಿ ಎಚ್ಚರಗೊಳ್ಳುತ್ತಾರೆ. ಅವರ ಮನಸ್ಸಿನಲ್ಲಿ ಭಗವಂತನ ಆಲೋಚನೆಗಳು. ಅವರು ತುಳಸಿ ಬೃಂದಾವನ ಮತ್ತು ಪ್ರಾಣದೇವರ ಪ್ರತಿಮೆಯ ಮುಂದೆ ಭಕ್ತಿಯಿಂದ ನಮಸ್ಕರಿಸಿ ನಂತರ ಸ್ನಾನಕ್ಕಾಗಿ ಕಾವೇರಿ ನದಿಗೆ ಪಲ್ಲಕ್ಕಿಯಲ್ಲಿ ತೆರಳುತ್ತಾರೆ. ಪಲ್ಲಕ್ಕಿಯಲ್ಲಿ ಭಾಗವತದ ಗಜೇಂದ್ರ ಮೋಕ್ಷ, ಮಂಗಳಾಷ್ಟಕ ಮುಂತಾದ ಶುಭ ಸ್ತೋತ್ರಗಳನ್ನು ಪಠಿಸುತ್ತಿದ್ದರು. ನದಿಯ ತಳದ ಬಳಿ ಅವರು ಸ್ನಾನ ಸೇರಿದಂತೆ ಎಲ್ಲಾ ಸಾಮಾನ್ಯ ಬೆಳಿಗ್ಗೆ ಚಟುವಟಿಕೆಗಳನ್ನು ಪೂರ್ಣಗೊಳಿಸುತ್ತಾರೆ. ಶಾಸ್ತ್ರಗಳಲ್ಲಿ ಸೂಚಿಸಿದಂತೆ ಸೂಕ್ತ ಸಮಯದಲ್ಲಿ ಸೂಕ್ತವಾದ ಮಂತ್ರಗಳನ್ನು ಉಚ್ಚರಿಸುತ್ತಾರೆ. ನಂತರ ಅವರು ತಪಸ್ವಿಗಳಿಗೆ ಸೂಚಿಸಲಾದ ಪ್ರಣವ ಮತ್ತು ಇತರ ಮಂತ್ರಗಳ ಜಪ ಜಪ ಮಾಡುತ್ತಾರೆ. ನಂತರ ಅವರು ತಪೋವನಕ್ಕೆ ಪವಿತ್ರ ಉದ್ಯಾನ ಹೋಗುತ್ತಿದ್ದರು ಮತ್ತು ವ್ಯಾಸಮುಷ್ಟಿಗೆ ಸಾಲಿಗ್ರಾಮಗಳು ಪೂಜೆ ಮಾಡುವಾಗ ಪುರಾಣಗಳ ಕುರಿತು ಪ್ರವಚನಗಳನ್ನು ಕೇಳುತ್ತಿದ್ದರು. ನಂತರ ಅವರು ಶ್ರೀ ವಿಜಯೀಂದ್ರ ತೀರ್ಥರ ಬೃಂದಾವನಕ್ಕೆ ಭೇಟಿ ನೀಡಿದರು ಮತ್ತು ಅತ್ಯಂತ ಭಕ್ತಿಯಿಂದ ಪ್ರದಕ್ಷಿಣೆ ಮಾಡುತ್ತಾರೆ. ನಂತರ ಅವರು ಕುಂಬೇಶ್ವರನಿಗೆ ಮತ್ತು ಅವನೊಳಗಿನ ಭಗವಂತನಿಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಮಠಕ್ಕೆ ಹಿಂತಿರುಗುತ್ತಿದ್ದರು. ನಂತರ ಅವರು ತಮ್ಮ ಶಿಷ್ಯರೊಂದಿಗೆ ಸಮಯ ಕಳೆಯುತ್ತಿದ್ದರು. ಅವರಿಗೆ ಮಾಧ್ವ ಶಾಸ್ತ್ರದ ವಿವಿಧ ಅಂಶಗಳನ್ನು ಕಲಿಸುತ್ತಿದ್ದರು ಮತ್ತು ಇತರ ಸಿದ್ಧಾಂತಗಳ ಅಂಶಗಳ ಬಗ್ಗೆ ಅವರೊಂದಿಗೆ ಉತ್ಸಾಹಭರಿತ ಚರ್ಚೆಯಲ್ಲಿ ತೊಡಗಿದ್ದರು. ಅಷ್ಟೊತ್ತಿಗಾಗಲೇ ಮಧ್ಯಾಹ್ನದ ಸ್ನಾನದ ಸಮಯವಾಗುತ್ತಿತ್ತು. ಅದನ್ನು ಅವರು ಮಠದೊಳಗೆ ಮಾಡುತ್ತಿದ್ದರು. ನಂತರ ಅವರು ಮೂಲ ರಾಮದೇವರು ಮತ್ತು ಮಠದ ಇತರ ಪ್ರಮುಖ ಐಕಾನ್ಗಳ ಪೂಜೆಯನ್ನು ಎಲ್ಲಾ ವೈಭವ ಮತ್ತು ವೈಭವದಿಂದ ನೆರವೇರಿಸಿದರು.
ಈ ಉದ್ದೇಶಕ್ಕಾಗಿ ಅಲ್ಲಿ ನೆರೆದಿದ್ದ ನೂರಾರು ಭಕ್ತರು ಇದಕ್ಕೆ ಸಾಕ್ಷಿಯಾಗುತ್ತಾರೆ. ಪೂಜೆಯ ನಂತರ ಅವರು ಭಗವಂತನಿಗೆ ಅರ್ಪಿಸಿದ ನೈವೇದ್ಯದಿಂದ ನಾಮಮಾತ್ರದ ಭೋಜನವನ್ನು ಸೇವಿಸುತ್ತಾರೆ. ನಂತರ ಅವರು ತಮ್ಮ ಶಿಷ್ಯರು ಊಟ ಮಾಡುವಾಗ ವೈಯಕ್ತಿಕ ಅಧ್ಯಯನ ಅಥವಾ ದಾಖಲೆಗಳ ಬರವಣಿಗೆಯಲ್ಲಿ ಸ್ವಲ್ಪ ಸಮಯವನ್ನು ಕಳೆಯುತ್ತಿದ್ದರು. ಇದರ ನಂತರ ಅವರು ಶಿಷ್ಯರಿಗೆ ಮುಂದಿನ ಸುತ್ತಿನ ಪಾಠವನ್ನು ಪ್ರಾರಂಭಿಸುತ್ತಾರೆ. ಮುಂದೆ ಅವರು ವೇದಾಂತದ ವಿವಿಧ ಅಂಶಗಳ ಕುರಿತು ವಿದ್ವಾಂಸರೊಂದಿಗೆ ಚರ್ಚೆಯಲ್ಲಿ ತೊಡಗುತ್ತಾರೆ ಅಥವಾ ನೆರೆದ ಸಾರ್ವಜನಿಕರಿಗೆ ಸಾಮಾನ್ಯ ವಿಷಯದ ಕುರಿತು ಪ್ರವಚನವನ್ನು ನೀಡುತ್ತಿದ್ದರು. ಅವರು ಮಠದಲ್ಲಿಯೇ ಸಂಧ್ಯಾಸ್ನಾನವನ್ನು ಮಾಡುತ್ತಾರೆ ಮತ್ತು ಭಗವಂತನಿಗೆ ಸಂಜೆ ರಾತ್ರಿ ಪೂಜೆಯನ್ನು ಬಹಳ ಅದ್ದೂರಿಯಾಗಿ ಮಾಡುತ್ತಾರೆ. ಇಲ್ಲಿ ಅವರು ಸ್ವತಃ ವಿವಿಧ ಗ್ರಂಥಗಳಿಂದ ಸ್ತೋತ್ರಗಳನ್ನು ಉಚ್ಚರಿಸುತ್ತಾರೆ ಅಥವಾ ಭಕ್ತಿಗೀತೆಗಳನ್ನು ಹಾಡುತ್ತಾರೆ. ಕೆಲವೊಮ್ಮೆ ಭಗವಂತನನ್ನು ಆಲೋಚಿಸುತ್ತಾ ಮೈಮರೆಯುತ್ತಿದ್ದರು. ಅಂತಿಮವಾಗಿ ಅವರು ನೆರೆದ ಭಕ್ತರಿಗೆ ಫಲಾಮಂತ್ರಾಕ್ಷತೆ ಅರ್ಪಿಸಿ ಆಶೀರ್ವದಿಸಿದರು. ಅವರು ತಡರಾತ್ರಿಯಲ್ಲಿ ಎಚ್ಚರವಾಗಿರುತ್ತಾರೆ. ಅವರು ರಚಿಸುತ್ತಿರುವ ಇತ್ತೀಚಿನ ದಾಖಲೆಯಲ್ಲಿ ಕೆಲಸ ಮಾಡುತ್ತಾರೆ. ಅಂತಿಮವಾಗಿ ಎಚ್ಚರವಾಗಿರಲು ಅಸಾಧ್ಯವಾದಾಗ ಅವನು ಇಷ್ಟವಿಲ್ಲದೆ ನಿದ್ರೆಗೆ ಹೋಗುತ್ತಾನೆ. ಒಟ್ಟಿನಲ್ಲಿ ಆಚಾರ್ಯ ಮಧ್ವರು ಹೇಳಿರುವಂತೆ ಶಾಸ್ತ್ರದ ತತ್ವಗಳಿಗೆ ಅನುಸಾರವಾಗಿ ಅವರು ಬೋಧಿಸಿದುದನ್ನು ಅವರು ಅಭ್ಯಾಸ ಮಾಡಿದರು ಎಂದು ಹೇಳಬಹುದು. ಹನ್ನೆರಡು. ತಂಜೂರಿನಲ್ಲಿ ಕ್ಷಾಮ. ಹದಿನಾರು ನಲವತ್ತೆರಡರ ಸುಮಾರಿಗೆ ತಂಜಾವೂರಿನ ದೊರೆ ವಿಜಯರಾಘವ ನಾಯಕ ನೆರೆಹೊರೆಯ ರಾಜರಿಂದ ಆಕ್ರಮಣಗಳನ್ನು ಎದುರಿಸಿದರು. ಅವರು ಬದುಕಲು ಅವರೊಂದಿಗೆ ಒಪ್ಪಂದಗಳನ್ನು ಮಾತುಕತೆ ನಡೆಸಬೇಕಾಗಿತ್ತು. ಅವನ ಸಂಪತ್ತಿನ ದೊಡ್ಡ ಭಾಗವು ಇತರ ರಾಜರಿಗೆ ಹೋಯಿತು. ಜೊತೆಗೆ ಸತತ ಮಾನ್ಸೂನ್ ವಿಫಲವಾಯಿತು ಮತ್ತು ಪ್ರಾಂತ್ಯವು ಬರಗಾಲದ ಹಿಡಿತಕ್ಕೆ ಒಳಗಾಯಿತು. ವಿಜಯರಾಘವ ನಾಯಕನು ತನ್ನ ಜನರ ಕಷ್ಟವನ್ನು ಕಡಿಮೆ ಮಾಡಲು ತನ್ನ ಖಜಾನೆಯಿಂದ ಮುಕ್ತವಾಗಿ ಖರ್ಚು ಮಾಡಿದನು. ಆದರೆ ಇದು ಸಾಕಾಗಲಿಲ್ಲ. ಕುಂಭಕೋಣಕ್ಕೆ ಭೇಟಿ ನೀಡಿ ರಾಯರ ಪಾದಗಳನ್ನು ಆಶ್ರಯಿಸಿದರು. rayaru ತಂಜಾವೂರಿಗೆ ಭೇಟಿ ನೀಡಿ ಅಲ್ಲಿಯೇ ಉಳಿಯುವಂತೆ ಬೇಡಿಕೊಂಡರು. ರಾಯರ ಸನ್ನಿಧಿಯಿಂದ ದೇವತೆಗಳು ತನ್ನ ರಾಜ್ಯದ ಮೇಲೆ ಮುಗುಳ್ನಗೆ ಬೀರಿ ತನ್ನ ಪ್ರಜೆಗಳ ಕಷ್ಟವನ್ನು ಕಡಿಮೆ ಮಾಡಲಿ ಎಂಬುದು ಅವನ ಆಶಯವಾಗಿತ್ತು. rayaru ಒಪ್ಪಿ ಹನ್ನೆರಡು ವರ್ಷಗಳ ಕಾಲ ತಂಜಾವೂರಿನಲ್ಲಿಯೇ ಇದ್ದರು. ಅವರು ಹಸಿವಿನಿಂದ ಬಳಲುತ್ತಿರುವ ಸಾವಿರಾರು ಜನರಿಗೆ ಆಹಾರಕ್ಕಾಗಿ ಮಠದ ಸಂಪನ್ಮೂಲಗಳನ್ನು ಮುಕ್ತವಾಗಿ ಖರ್ಚು ಮಾಡಿದರು. ಬರಗಾಲದ ಪ್ರಭಾವವನ್ನು ತಗ್ಗಿಸಲು ವಿಶೇಷ ಯಾಗಗಳನ್ನು ಏರ್ಪಡಿಸಿದರು. ಅವನ ಉಪಸ್ಥಿತಿಯು ರಾಜ್ಯಕ್ಕೆ ಅದೃಷ್ಟವನ್ನು ಮರಳಿ ತಂದಿತು ಮತ್ತು ರಾಜನ ಖಜಾನೆಯು ಮತ್ತೆ ತುಂಬಿತು. ಕೆರೆಗಳು ಮತ್ತು ಜಲಾಶಯಗಳು ತುಂಬಲು ಸಮಯಕ್ಕೆ ಸರಿಯಾಗಿ ಮತ್ತು ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಬರಲಾರಂಭಿಸಿತು. ಕಾಲಾನಂತರದಲ್ಲಿ rayaru ಕೃಪೆಯಿಂದ ರಾಜ್ಯವು ತನ್ನ ಸಮೃದ್ಧಿಯ ಮೂಲ ಸ್ಥಿತಿಗೆ ಮರಳಿತು. ಈ ಸಂತೋಷದ ಘಟನೆಯನ್ನು ಆಚರಿಸಲು ರಾಜನು ರಾಯರ ನೇತೃತ್ವದಲ್ಲಿ ವಿಶೇಷ ಯಾಗವನ್ನು ಆಯೋಜಿಸಿದನು. ಅವರು ಭಗವಾನ್ ರಾಮನಿಗೆ ಅಮೂಲ್ಯವಾದ ಕಲ್ಲುಗಳು ಮತ್ತು ರತ್ನಗಳಿಂದ ಹೊದಿಸಿದ ಅತ್ಯಂತ ಬೆಲೆಬಾಳುವ ಹಾರವನ್ನು ಅರ್ಪಿಸಿದರು. rayaru ಮುಗುಳ್ನಗೆಯಿಂದ ಅದನ್ನು ತೆಗೆದುಕೊಂಡು ಅಗ್ನಿಕುಂಡಕ್ಕೆ ತ್ಯಾಗದ ಬೆಂಕಿ ಎಸೆದರು. ಇದನ್ನು ನೋಡಿ ರಾಜನು ಸಂಪೂರ್ಣವಾಗಿ ಗಾಬರಿಗೊಂಡನು.
ರಾಜನ ಭಾವನೆಗಳನ್ನು ಮುಗುಳ್ನಗೆಯಿಂದ ನೋಡುತ್ತಿದ್ದ rayaru ತನ್ನ ಕಮಂಡಲದ ನೀರನ್ನು ಬೆಂಕಿಯ ಮೇಲೆ ಎರಚಿ ಪರಶುರಾಮನನ್ನು ಪ್ರಾರ್ಥಿಸಿದರು. ಅಲ್ಲಿದ್ದವರೆಲ್ಲರಿಗೂ ಆಶ್ಚರ್ಯವಾಗುವಂತೆ ಹಾರವು ಬೆಂಕಿಯಿಂದ ಮೇಲಕ್ಕೆ ಏರಿತು, ಮೊದಲಿಗಿಂತ ಹೆಚ್ಚು ಪ್ರಕಾಶಮಾನವಾಗಿ ಡೈವಿಂಗ್ ಮಿಂಚಿನಿಂದ ಹೊಳೆಯಿತು. ನಂತರ rayaru ರಾಜನಿಗೆ ವಿವರಿಸಿದರು, ಈಗಾಗಲೇ ಮನುಷ್ಯರು ಧರಿಸಿರುವ ಹಾರವು ಶ್ರೀರಾಮನ ಕೊರಳನ್ನು ಅಲಂಕರಿಸಲು ಯೋಗ್ಯವಾಗಿಲ್ಲ ಮತ್ತು ಆದ್ದರಿಂದ ಬೆಂಕಿಯ ಮೂಲಕ ಶುದ್ಧೀಕರಣಕ್ಕೆ ಒಳಗಾಗಬೇಕಾಯಿತು. ಹದಿಮೂರು ತೀರ್ಥಯಾತ್ರೆಗಳು, ಮದುರೈನಲ್ಲಿ ವಿಜಯ. ಪೀಠಾಧಿಪತಿಯಾದ ನಂತರ ಅವರು ತೀರ್ಥಯಾತ್ರೆಗಳ ಸರಣಿಯನ್ನು ಪ್ರಾರಂಭಿಸಿದರು, ಅದು ಅವರನ್ನು ಹಲವಾರು ಸ್ಥಳಗಳಿಗೆ ಕರೆದೊಯ್ಯಿತು. ಅವರ ಆರಂಭಿಕ ಪ್ರವಾಸದಲ್ಲಿ ಅವರು ಪೂರ್ವ ಮತ್ತು ದಕ್ಷಿಣಕ್ಕೆ ಹೋಗಲು ಪ್ರಾರಂಭಿಸಿದರು. ಪರಿಪೂರ್ಣದೇವನಗರ, ಕಮಲಾಲಯ, ಕಾವೇರಿ ಬಂಗಾಳಕೊಲ್ಲಿ ತಲುಪುವ ಸ್ಥಳ, ಚಂಪಕೇಶ್ವರ, ರಾಮೇಶ್ವರ, ಅಳಗಿರಿ, ಅನಂತಶಯನ, ಜನಾರ್ದನ, ತಿರುನಲ್ವೇಲಿ ಮುಂತಾದ ಸ್ಥಳಗಳಿಗೆ ಭೇಟಿ ನೀಡಿ ಮದುರೈ ತಲುಪಿದರು. ಅವರು ಹೋದಲ್ಲೆಲ್ಲ ಅವರ ಕಾರ್ಯಸೂಚಿ ಸರಳವಾಗಿತ್ತು. ಸ್ಥಳೀಯ ದೇಗುಲಗಳಿಗೆ ಭೇಟಿ ನೀಡುವುದು, ಶ್ರೀಮದಾಚಾರ್ಯರ ಸಂದೇಶವನ್ನು ಹರಡುವುದು, ವಿರೋಧಿ ಸಿದ್ಧಾಂತಗಳ ವಿದ್ವಾಂಸರನ್ನು ಸೋಲಿಸುವುದು, ಅರ್ಹರನ್ನು ದ್ವೈತಕ್ಕೆ ಪರಿವರ್ತಿಸುವುದು, ಭಾಷ್ಯ ಮತ್ತು ಟಿಪ್ಪಣಿಗಳನ್ನು ಬರೆಯುವುದನ್ನು ಮುಂದುವರಿಸುವುದು, ಉತ್ಸಾಹಿ ವಿದ್ಯಾರ್ಥಿಗಳಿಗೆ ಶಾಸ್ತ್ರಗಳನ್ನು ಕಲಿಸುವುದು ಮತ್ತು ಸ್ಥಳೀಯ ವಿದ್ವಾಂಸರನ್ನು ಪ್ರೋತ್ಸಾಹಿಸುವುದು. ಮದುರೈನಲ್ಲಿ ಗೆಲುವು. ಆ ದಿನಗಳಲ್ಲಿ ಮದುರೈ ಕಲಿಕೆಯ ಕೇಂದ್ರವಾಗಿತ್ತು. ಇದನ್ನು ರಾಜ ತಿರುಮಲ ನಾಯಕನು ಆಳುತ್ತಿದ್ದನು. ನೀಲಕಂಠ ದೀಕ್ಷಿತರು ಅವರ ಪ್ರಧಾನಿಯಾಗಿದ್ದರು. ಅವರು ಅಪ್ಪಯ್ಯ ದೀಕ್ಷಿತರ ಮೊಮ್ಮಗ ವಿಜಯೀಂದ್ರ ತೀರ್ಥರೊಂದಿಗೆ ನಿರಂತರ ಆದರೆ ಸೌಹಾರ್ದಯುತವಾದ ಚರ್ಚೆಯನ್ನು ಹೊಂದಿದ್ದ ಅದ್ವೈತಿ ವಿದ್ವಾಂಸರಾಗಿದ್ದರು. ನೀಲಕಂಠ ದೀಕ್ಷಿತರು rayaru ಚರ್ಚಿಸಿದ ಸ್ಪಷ್ಟವಾದ ಆದರೆ ಶಕ್ತಿಯುತ ಶೈಲಿಯಿಂದ ಪ್ರಭಾವಿತರಾದರು. ನಂತರ ಅವರು rayaru ಅವರ ಇತರ ಸಿದ್ಧಾಂತಗಳ ಜ್ಞಾನವನ್ನು ಪರೀಕ್ಷಿಸಲು ಭಟ್ಟ ಮೀಮಾಂಸೆಯ ಪರಿಕಲ್ಪನೆಗಳ ಬಗ್ಗೆ ರಾಯರನ್ನು ಪ್ರಶ್ನಿಸಿದರು. rayaru ಅವರಿಗೆ ಭಟ್ಟ ಸಂಗ್ರಹ ಎಂಬ ಕೃತಿಯನ್ನು ತೋರಿಸಿದರು. ಅದು ಈಗಷ್ಟೇ ಕರ್ತೃತ್ವವನ್ನು ಮುಗಿಸಿದೆ. ಅದು ಕಾಕತಾಳೀಯವಾಗಿ ಭಟ್ಟ ಮೀಮಾಂಸೆಯ ಮೇಲೆ ಸಂಭವಿಸಿತು. ಕೃತಿಯ ಗುಣಮಟ್ಟ ಮತ್ತು ಇತರ ಸಿದ್ಧಾಂತಗಳಲ್ಲಿ rayaru ಅವರ ಆಳವಾದ ಜ್ಞಾನದಿಂದ ನೀಲಕಂಠರು ತುಂಬಾ ರೋಮಾಂಚನಗೊಂಡರು. ಅವರು ಕೆಲಸವನ್ನು ರಾಜ ಆನೆಯ ಮೇಲೆ ಇರಿಸಿದರು ಮತ್ತು ವಿದ್ಯುಕ್ತ ಮೆರವಣಿಗೆಯಲ್ಲಿ ಪಟ್ಟಣವನ್ನು ಸುತ್ತಿದರು. ಮದುರೈನಿಂದ rayaru ಶ್ರೀರಂಗಂ, ನಾಮಕಲ್ಲು ಮತ್ತು ವೆಲ್ಲೂರಿಗೆ ಭೇಟಿ ನೀಡಿ ನಂತರ ಕರ್ನಾಟಕದ ಕಡೆಗೆ ತೆರಳಿದರು. ಅವರು ವಿಷ್ಣುಮಂಗಲವನ್ನು ಅಲ್ಲಿ ತ್ರಿವಿಕ್ರಮ ಪಂಡಿತ ಆಚಾರ್ಯರು ಆಚಾರ್ಯ ಮಧ್ವರೊಂದಿಗೆ ಹದಿನೈದು ದಿನಗಳ ಕಾಲ ಚರ್ಚೆ ನಡೆಸಿದ್ದರು. ಸುಬ್ರಹ್ಮಣ್ಯವನ್ನು ಭೇಟಿ ಮಾಡಿದರು ಮತ್ತು ಉಡುಪಿ ತಲುಪಿದರು. ಹದಿನಾಲ್ಕು ತೀರ್ಥಯಾತ್ರೆಗಳು, ಉಡುಪಿಯಲ್ಲಿ ವಿಸ್ತೃತ ವಾಸ್ತವ್ಯ. ಆಚಾರ್ಯ ಮಧ್ವರಿಂದ ಪ್ರತಿಷ್ಠಾಪಿಸಲ್ಪಟ್ಟ ಶ್ರೀಕೃಷ್ಣನ ದೈವಿಕ ಪ್ರತಿಮೆಯನ್ನು ವೀಕ್ಷಿಸಿದಾಗ rayaru ಭಾವಪರವಶರಾದರು. ಅವರು ಕೆಲವೊಮ್ಮೆ ಆಳವಾದ ಭಕ್ತಿಯ ಭಾವಪರವಶತೆಯಲ್ಲಿ ಹಾಡುತ್ತಿದ್ದರು ಅಥವಾ ಭಗವಂತನನ್ನು ಆಲೋಚಿಸುವಾಗ ಟ್ರಾನ್ಸ್ಗೆ ಹೋಗುತ್ತಿದ್ದರು. ಅವರು ಬಹುಶಃ ವ್ಯಾಸರಾಯರು ಎಂಬ ತಮ್ಮ ಹಿಂದಿನ ಅವತಾರಕ್ಕೆ ಕಾಲಿಟ್ಟಿರಬೇಕು. ಅವರು ಉಡುಪಿಯಲ್ಲಿ ದೀರ್ಘಕಾಲ ತಂಗಿದ್ದರು ಮತ್ತು ತಂತ್ರದೀಪಿಕಾ, ನ್ಯಾಯಮುಕ್ತಾವಳಿ, ಪರಿಮಳ ಮತ್ತು ಚಂದ್ರಿಕಾ ಪ್ರಕಾಶದಂತಹ ಹಲವಾರು ಪ್ರಮುಖ ಕೃತಿಗಳನ್ನು ಪೂರ್ಣಗೊಳಿಸಿದರು. ಅವರು ಈ ಎಲ್ಲಾ ಕೃತಿಗಳನ್ನು ಭಾರತೀರಮಣ ಮುಖ್ಯಪ್ರಾಣ ಭಗವಂತನ ಸೇವೆ ಮಾಡಲು ಉಡುಪಿಯಲ್ಲೂ ಇದ್ದಾರೆ ಮೂಲಕ ಶ್ರೀಕೃಷ್ಣನಿಗೆ ಅರ್ಪಿಸಿದರು.
ಅವರು ಹದಿನಾರು ಅರವತ್ಮೂರರವರೆಗೆ ಅಲ್ಲಿಯೇ ಇದ್ದರು. ಚಂದ್ರಿಕಾ ಕುರಿತು ಹತ್ತಕ್ಕೂ ಹೆಚ್ಚು ಬಾರಿ ಪ್ರವಚನಗಳನ್ನು ಪೂರ್ಣಗೊಳಿಸಿದರು. ಉಡುಪಿಯಲ್ಲಿ ರಾಮನವಮಿಯ ಅಂತಿಮ ಕಾರ್ಯಕ್ರಮವಾಗಿದ್ದು, ಮಠದ ಸ್ಥಾನಮಾನ ಹಾಗೂ ಮೂಲ ರಾಮ ಐಕಾನ್ನ ಪಾವಿತ್ರ್ಯತೆಗೆ ತಕ್ಕಂತೆ ಅತ್ಯಂತ ಅದ್ದೂರಿಯಾಗಿ ಆಚರಿಸಲಾಯಿತು. ಇದು ಉಡುಪಿ ಮತ್ತು ಸುತ್ತಮುತ್ತಲಿನ ಜನರ ಕಣ್ಣಿಗೆ ಮತ್ತು ಮನಸ್ಸಿಗೆ ನಿಜಕ್ಕೂ ಭವ್ಯವಾದ ಹಬ್ಬವಾಗಿತ್ತು. ಅವರು ಉಡುಪಿಯಲ್ಲಿ ವಾಸ್ತವ್ಯದ ಕ್ಷಣವಾಗಿ ಅವರು ಉಡುಪಿ ಕೃಷ್ಣನ ಚಿನ್ನದ ಐಕಾನ್ ಅನ್ನು ತಯಾರಿಸಿದ್ದರು. ಅದು ಇಂದಿಗೂ ಮಠದಲ್ಲಿ ಉಳಿದಿದೆ. ಅಂತಿಮವಾಗಿ ತುಂಬಾ ಭಾರವಾದ ಹೃದಯದಿಂದ ಅವರು ತೆರಳಿದರು. ನಂತರ ಅವರು ಮೈಸೂರಿಗೆ ಭೇಟಿ ನೀಡಿದರು ಮತ್ತು ಮೈಸೂರು ಅರಸರು ಅಂದಿನ ಸಾಮ್ರಾಜ್ಯದ ರಾಜಧಾನಿಯಾದ ಶ್ರೀರಂಗಪಟ್ಟಣದಲ್ಲಿ ಚಾತುರ್ಮಾಸ್ಯವನ್ನು ಆಚರಿಸಲು ವಿನಂತಿಸಿದರು. ಆ ಪ್ರದೇಶಗಳಲ್ಲಿನ ಜನರಿಗೆ ಬಹಳ ಸಂತೋಷವಾಗುವಂತೆ ಅವನು ಹಾಗೆ ಮಾಡಿದನು. ಮುಂದೆ ರಾಮನಾಥಪುರಕ್ಕೆ ಭೇಟಿ ನೀಡಿ ಕಾವೇರಿಯಲ್ಲಿ ಶಾಸ್ತ್ರೋಕ್ತ ಸ್ನಾನ ಮಾಡಿದರು. ನಂತರ ಚಿತ್ರದುರ್ಗ, ಗದಗ ಮೂಲಕ ಉತ್ತರಾಭಿಮುಖವಾಗಿ ಸಾಗಿದರು. ಇಲ್ಲಿ ಅವರು ಸ್ಥಳೀಯ ಮುಖ್ಯಸ್ಥರ ದೇಸಾಯಿ ಆಹ್ವಾನದ ಮೇರೆಗೆ ಕಿರೀಟಗಿರಿಗೆ ಭೇಟಿ ನೀಡಿದರು ಮತ್ತು ಅವರ ಮನೆಯಲ್ಲಿ ಉಳಿದರು.